ಸಾಬರಮತಿ ಮಾದರಿಯಲ್ಲಿ ಅಭಿವೃದ್ಧಿಗೊಂಡ ತುಂಗಾ ನದಿ ತೀರ. ಮಲೆನಾಡಿನಲ್ಲಿ ಶುರುವಾಗಿದೆ ಮತ್ತೊಂದು ಪ್ರವಾಸಿ ತಾಣ. ಪ್ರವಾಸಿ ತಾಣ ನೋಡಲು ಮುಗಿಬಿದ್ದ ಜನ. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು shivamogga ನಗರದಲ್ಲಿ ಹರಿದು ಹೋಗಿರುವ ತುಂಗಾ ನದಿ ತೀರದಲ್ಲಿ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ತುಂಗಾ ನದಿ ತೀರವನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಗುಜರಾತ್ನ ಸಾಬರಮತಿ ನದಿ ತೀರದ ಮಾದರಿಯಲ್ಲಿ ಕಂಗೊಳಿಸುತ್ತದೆ. ಹೌದು, ಪ್ರಕೃತಿ ಮಡಿಲಿನಲ್ಲಿ ಇರುವ shivamogga ದಲ್ಲಿ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ ಈಗ ಮತ್ತೊಂದು ಸೇರ್ಪಡೆಯಾಗಿದೆ. ತುಂಗಾ ನದಿ ತೀರವನ್ನು ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿ 80 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಹೊಸ ಪ್ರವಾಸಿ ತಾಣವನ್ನ ನೋಡಲು ಜನ ಮುಗಿಬಿದ್ದಿದ್ದಾರೆ. ನದಿ ತೀರದ ಉದ್ದಕ್ಕೂ 2.8 ಕಿಲೋಮೀಟರ್ ವಾಕಿಂಗ್ ಪಾತ್ ನಿರ್ಮಿಸಲಾಗಿದೆ. ಜೊತೆಗೆ ಗಾರ್ಡನ್ನಲ್ಲಿ ಪಾರಂಪರಿಕ ಪ್ರತಿಮೆಗಳನ್ನು ನಿಲ್ಲಿಸಲಾಗಿದ್ದು, ದೋಣಿ ವಿಹಾರವನ್ನ ಸಹ ತೆರೆಯಲಾಗಿದೆ. ಸದ್ಯಕ್ಕೆ ಪ್ರವಾಸಿಗರಿಗೆ ಉಚಿತ ಪ್ರವೇಶ ನೀಡಲಾಗುತ್ತಿದ್ದು, ಶೀಘ್ರದಲ್ಲಿಯೇ ಶುಲ್ಕ ದರ ನಿಗದಿಪಡಿಸಲಾಗುತ್ತಿದೆ. ಈ ಕುರಿತು shivamogga ಮಹಾನಗರ ಪಾಲಿಕೆಯ ಆಯುಕ್ತರಾದ ಮಾಯನಗೌಡ ಹೇಳಿದ್ದು ಹೀಗೆ.
shivamogga ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ತುಂಗಾ ನದಿ ಹರಿಯುವಂತ ಆ ಒಂದು ದಂಡೆಯ ಮೇಲೆ ಸುಮಾರು 2.8 ಕಿಲೋಮೀಟರ್ ಅಷ್ಟು ಉದ್ದದ ಒಂದು ಉದ್ಯಾನವನವನ್ನು ನಾವು ಅಭಿವೃದ್ಧಿ ಸ್ಮಾರ್ಟ್ ಸಿಟಿ ವತಿಯಿಂದ, shivamogga ಸ್ಮಾರ್ಟ್ ಸಿಟಿ ವತಿಯಿಂದ ಅಭಿವೃದ್ಧಿಗೊಳಿಸಲಾಗಿದೆ. ಈ ಉದ್ಯಾನವನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದನ್ನ ನಾವು ಹಲವಾರು ವಿವಿಧ ಉದ್ದೇಶಗಳಿಗೆ ಬಳಸಬಹುದು, ಮಲ್ಟಿಪರ್ಪಸ್ ಆಗಿ. ಉದಾಹರಣೆಗೆ ಅಲ್ಲಿ ಆಂಪಿ ಥಿಯೇಟರ್ ಇದೆ, ಅಂದ್ರೆ ಸಭೆ ಸಮಾರಂಭಗಳನ್ನು ನಡೆಸಬಹುದು. ಅಲ್ಲಿ ಬಯಲು ರಂಗಮಂದಿರ ಇದೆ, ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ಇದೆ, ಮಕ್ಕಳ ಆಟ ಆಡುವಂತ ಜಾಗ ಇದೆ, ವಾಕಿಂಗ್ ಪಾತ್ ಇದೆ, ಸಭೆ ಸಮಾರಂಭಗಳ ಮಾಡಲಿಕ್ಕೆ ಜಾಗ ಇದೆ, ಬಯೋಡೈವರ್ಸಿಟಿ ಜೀವ ವೈವಿಧ್ಯತೆ ಬಗ್ಗೆ ತಿಳಿ ಹೇಳುವಂತ ಮಾಡೆಲ್ಗಳಿವೆ. ಆಮೇಲೆ gym, open air gym equipment both for adults ಮತ್ತೆ ಮಕ್ಕಳಿಗೆ ಎರಡೂ ಕೂಡ ಇದೆ. ಮತ್ತೆ ಸುಂದರವಾದ ವಿದ್ಯುತ್ ದೀಪಗಳ ಅಲಂಕಾರವನ್ನ ರಾತ್ರಿ ಹೊತ್ತು ಕೂಡ ಎಲ್ಲ shivamogga ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ shivamogga ಪಟ್ಟಣವನ್ನ ಭೇಟಿ ಮಾಡುವಂತ ಎಲ್ಲ ಟೂರಿಸ್ಟ್ಗಳು, ಪ್ರವಾಸಿಗರಿಗೆ ಅನುಕೂಲ ಆಗುವ ರೀತಿಯಲ್ಲಿ ರಾತ್ರಿ ಹೊತ್ತು ಅತ್ಯುತ್ತಮವಾದ ವಿದ್ಯುತ್ ಅಲಂಕಾರಗಳನ್ನು ಕೂಡ ಮಾಡಿದ್ದೇವೆ.
ಇನ್ನು ಹೊಸ ಯೋಜನೆಯ ನಂತರ ತುಂಗಾ ನದಿಯ ತೀರವು ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿದೆ. ಈ ಹಿಂದೆ ಕತ್ತಲಾದರೆ ಸಾಕು ಭಯಪಡುವ ವಾತಾವರಣವಿದ್ದ ಜಾಗ ಇದೀಗ ಸುಂದರವಾಗಿ ರೂಪುಗೊಂಡಿದೆ. ಹೀಗಾಗಿ ನದಿ ತೀರದ ಪರಿಸರ, ಪಕ್ಷಿಗಳ ಹಾರಾಟ ಮತ್ತು ಚಿಲಿಪಿಲಿ ಶಬ್ದಗಳ ನಡುವೆ ವಾಯು ವಿಹಾರ ಮತ್ತಷ್ಟು ಮುದ ನೀಡುತ್ತಿದೆ. ಜೊತೆಗೆ ಪಾರ್ಕ್ನಲ್ಲಿ ಸೈಕ್ಲಿಂಗ್ಗೆ ಅವಕಾಶ ಕಲ್ಪಿಸಲಾಗಿದ್ದು, ಪಕ್ಷಿಗಳ ವೀಕ್ಷಣೆಗಾಗಿ ವಾಚ್ ಟವರ್ ಸಹ ನಿರ್ಮಿಸಲಾಗಿದೆ.
ಈ ಮೂಲಕ ತುಂಗಾ ನದಿಯ ತೀರದ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿದ್ದು, ಪ್ರವಾಸಿಗರಾದ ಸ್ವಾತಿ ಹೇಳಿದ್ದು ಹೀಗೆ.
ತುಂಬ ಖುಷಿ ಆಯಿತು ನೋಡಿ, ಯಾಕಂದರೆ ನಾವು ಹುಟ್ಟು ಬೆಳೆದಿದ್ದ ಊರಲ್ಲಿ ಈ ಥರ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ಕೊಳ್ಳೋಕ್ಕೂ ಖುಷಿನೇ, ಒಂಥರ ನೋಡೋಕ್ಕೂ ನಮಗೆ ಖುಷಿನೇ. ಮತ್ತು ಇದು ಈ ಸಣ್ಣ ಸಣ್ಣ ಮಕ್ಕಳಿಂದ ದೊಡ್ಡ ವಯಸ್ಸಿನ ತನಕನೂ ಇಲ್ಲಿ ಎಲ್ಲರೂ ಎಂಜಾಯ್ ಮಾಡೋವಂಥ ಪ್ಲೇಸ್ ಇದು. ಆ್ಯಕ್ಚುಲಿ shivamogga ಜಾಗದಲ್ಲಿ ಈ ಥರ ಒಂದು ಯೋಜನೆ ಅಡಿಯಲ್ಲಿ ಯೋಜನೆ ಮಾಡಿ ಇವರು ಅಧಿಕಾರಿಗಳು ಇಷ್ಟೆಲ್ಲ ಯೋಚನೆ ಮಾಡಿ ಪ್ಲ್ಯಾನಿಂಗ್ ಮಾಡಿ ಈ ಥರ ಮಾಡಿದ್ದಾರೆ, ತುಂಬ ಗ್ರೇಟ್. ಆಮೇಲೆ ಇದು ಹೇಳಬೇಕಂದ್ರೆ ಇದು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ, ಹಾಗೆ ಅಷ್ಟೇ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗಬೇಕು ಜನಗಳು. ಆ ಥರ ಮಾಡ್ಕೊಂಡು ಹೋದರೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದು ನಮ್ಮದು ಇದನ್ನು.
ಒಟ್ಟಿನಲ್ಲಿ ಪ್ರವಾಸಿಗರ ನೆಚ್ಚಿನ ತಾಣವಾಗಿರುವ ಮಲೆನಾಡಿನ ಹೆಬ್ಬಾಗಿಲು shivamogga ದಲ್ಲಿ ಇದೀಗ ಮತ್ತೊಂದು ಪ್ರವಾಸಿ ತಾಣ ಆರಂಭ ಆಗಿದೆ. ನದಿ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಬಳಸಿಕೊಂಡು ತುಂಗಾ ನದಿಯ ತೀರಕ್ಕೆ ಹೈಟೆಕ್ ಸ್ಪರ್ಶ ನೀಡಲಾಗಿದೆ. ಇದರೊಂದಿಗೆ ತುಂಗಾ ನದಿಯ ರಕ್ಷಣೆಗೂ ಹೆಚ್ಚಿನ ಒತ್ತು ನೀಡಬೇಕಿದ್ದು, ಪ್ರವಾಸಿ ತಾಣವನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡುವ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ.